ಲೋಕಸಭೆ ಚುನಾವಣೆಗಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತೊಂದು ಪ್ಲಾನ್ ನಡೆದಿದೆ. ಇಲ್ಲಿ ಹೊಸ ವರ್ಷದ ನೆಪದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಮತ್ತಷ್ಟು ಪ್ರಚಾರ ಸಿಗಬೇಕು. ಏನು ಮಾಡಬೇಕು? ಕ್ಯಾಲೆಂಡರ್ ಕೊಟ್ಬಿಡ್ಬೇಕು ಮನೆ ಮನೆಗೆ. ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೆ ಮುಟ್ಟಿಸುವ ಸಲುವಾಗಿ ಸಿದ್ಧತೆ ನಡೀತಾ ಇದೆ. ಗ್ಯಾರಂಟಿ ಯೋಜನೆಗಳ ಸಫಲತೆಯನ್ನು ಜನರಿಗೆ ತಿಳಿಸಬೇಕು ಅಂತ ಹೇಳಿ ಕೈಪಡೆ ಒಂದು ಕಡೆ ಮುಂದಾಗ್ತಾ ಇದೆ. ಪ್ರತಿ ಮನೆಗೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಒಳಗೊಂಡ ವಿವರಗಳನ್ನು ಒಳಗೊಂಡಂತಹ ಫೋಟೋ ಒಳಗೊಂಡಂತಹ ಕ್ಯಾಲೆಂಡರ್ನ ಕೊಡಬೇಕು. ಹೊಸ ವರ್ಷ ಹೇಗಿದ್ರೂ ಬರ್ತಾ ಇದೆ, ಎಲ್ಲರ ಮನೆಗೂ ಒಂದು ಕ್ಯಾಲೆಂಡರ್ ಬೇಕು. ಈ ಥರದ್ದು ನಮ್ಮ ಗ್ಯಾರಂಟಿ ಯೋಜನೆಗಳದ್ದೇ ಕೊಟ್ಟುಬಿಟ್ರೆ ಮನೆಗಳಲ್ಲಿರುತ್ತೆ, ಪ್ರತಿ ತಿಂಗಳು ನೋಡ್ತಾ ಇರ್ತಾರೆ, ನೆನಪಿರುತ್ತೆ, ಮರೆಯೋ ಹಾಗಿಲ್ಲ, ಏನೇನು ಮಾಡ್ತು, ಯಾವ ಯೋಜನೆ ಕಥೆ ಏನು ಅಂತ ಹೇಳಿ. ಸೊ ಇದು ಮಾಡಿದ್ರೆ ಹೇಗೆ ಅಂಥೇಳಿ ಲೋಕಸಭೆ ಚುನಾವಣೆಗೆ ಪೂರಕವಾಗಿ ಕಾಂಗ್ರೆಸ್ನಿಂದ ಈ ತಂತ್ರಗಾರಿಕೆ ನಡೀತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳ ವಿನೂತನ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ನ ಮುದ್ರಿಸಿ ಹಂಚಿಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕ್ಯಾಲೆಂಡರ್ನ ಮೂಲಕವಾಗಿ ಗ್ಯಾರಂಟಿ ಯೋಜನೆಗಳ ಪ್ರಚಾರಕ್ಕೆ ಕಾಂಗ್ರೆಸ್ ರೆಡಿಯಾಗ್ತಾ ಇದೆ.